Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ಎಲ್ರಿಗೂ ಕೂಡ ಒಂದು ಖುಷಿಯಾದ ವಿಚಾರನ ತೊಗೊಂಡು ಬಂದೆ ನೋಡ್ರಿ. ಏನಪ್ಪ ಅಂತಂದ್ರೆ, ನಮ್ಮ ತಂಗಿ ನೋಡ್ರಿ ಪ್ರೆಗ್ನೆಂಟ್ ಅದಾಳ. ಹಾಗಾಗಿ ಇವಾಗ ನಾನು ಊರಿಗೆ ಹೊಂಟೀನಿ ನೋಡ್ರಿ. ಊರಿಗೆ ಹೋಗೋ ಸಂಬಂಧ ಸ್ವಲ್ಪ ಪಡ್ಡನ್ನು ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಪಡ್ಡು ಮಾಡಿದ್ದೆ ನಾನು ಆಲ್ರೆಡಿ ನೋಡ್ರಿ. ಊರಿಗೆ ಹೋಗ್ರುಟ್ಲೇನ ಅವ್ರ ಕಡೆ ಬೀಗರು ಬಂದಿದ್ರು ನೋಡ್ರಿ. ಅಂದ್ರೆ ಅವಳು ಇವಾಗ ಇಲ್ಲೇ ನಮ್ಮ ಮನೆ ಒಳಗೆ ಅದಾಳ, ಅಂದ್ರೆ ನಮ್ಮ ತಾಯಿಯವ್ರ ಮನೆ ಒಳಗೆ ಅದಾಳ ನೋಡ್ರಿ. ಅವಳದು ಕುಬ್ಸ ಡೇಟ್ ಫಿಕ್ಸ್ ಮಾಡೋದಿತ್ತು ಆಗ, ಹಾಗಾಗಿ ಅವರೆಲ್ಲರೂ ಕೂಡ ಬಂದಿದ್ದರು. ಬರಬೇಕಾದ್ರೆ ನೋಡ್ರಿ ಈ ರೀತಿ ಬುತ್ತಿ ತೊಗೊಂಡು ಬಂದಿದ್ರು ನೋಡ್ರಿ. ಬೈಕಿ ಬುತ್ತಿ ಅಂತ ಹೇಳ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡ್ರಿ. ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ನೋಡ್ರಿ ಈ ರೀತಿ ಸಜ್ಜಿ ರೊಟ್ಟಿ, ಜುನ್ಕುದೊಡೆ, ಕಾಳು ಪಲ್ಯ ಮತ್ತು ಕರ್ಚಿಕಾಯಿ ಅಥವಾ ರವಾ ದುಂಡಿ ಮತ್ತು ಚಟ್ನಿ ಈ ರೀತಿ ಎಲ್ಲನೂ ತೊಗೊಂಬರ್ತಾರೆ ನೋಡ್ರಿ. ಮೊಸರನ್ನ ಕೂಡ ತೊಗೊಂಡು ಬರ್ತಾರೆ. ಅದಕ್ಕೆ ನಾವು ಬಾನ ಅಂತ ಹೇಳ್ತೀವಿ. ಯಾರ್ಯಾರು ಏನೇನು ಅನುಕೂಲ ಆಗುತ್ತಲ್ಲ ಆ ರೀತಿ ಸ್ವೀಟ್ ಅದು ತೊಗೊಂಡು ಬಂದು ಮತ್ತು ಓಣ್ಯಾಗ ಒಂದು ನಾಲ್ಕು ಮಂದಿಗೆ ಅದು ಕೊಡ್ತಾರೆ ನೋಡ್ರಿ. ಅದಕ್ಕೆ ಬುತ್ತಿ ಬೀರೋದಂತ ಹೇಳ್ತೀವಿ. ಈ ರೀತಿಯಾಗಿ ಎಲ್ಲ ಕೂಡ ತೊಗೊಂಡು ಬಂದಿದ್ರು. ಎಲ್ಲ ಕೂಡ ಇಟ್ಬಿಟ್ಟು ಪೂಜೆ ಅದು ಮಾಡಿದ್ರು ನೋಡ್ರಿ. ತುಂಬಾ ಖುಷಿ ಆಕತ್ತದ ನೋಡ್ರಿ. ಯಾಕಪ್ಪ ಅಂತಂದ್ರೆ ನಮ್ಮ ತಂಗಿ ಸಣ್ಣೋಳು ನೋಡ್ರಿ ಅವಳು. ಅಂದ್ರೆ ನಾವು ಮೂರು ಜನ ಅಲ್ಲ, ಇವಳೇ ಕೊನೆಯವಳು. ಇವಾಗ ಇವಳು ಕೂಡ ಫಸ್ಟ್ ಪ್ರೆಗ್ನೆನ್ಸಿ ಅದಾಳ. ಹಾಗಾಗಿ ತುಂಬಾ ಖುಷಿ ಆಕತ್ತದ. ಆಲ್ರೆಡಿ ಈಗ ಅವಳಿಗೆ 7 ಮಂತ್ ಮುಗಿತಾ ಬಂತು ನೋಡ್ರಿ. ಇವಾಗ 8 ಮಂತ್ಸ್ ಒಳಗೆ ಸೀಮಂತನ ಮಾಡ್ಬೇಕಂತ ಅಂದ್ಕೊಂಡೀವಿ. ನನ್ನದು ಡೆಲಿವರಿ ಆಗಿತ್ತಲ್ಲ, ಹಾಗಾಗಿ ನಾನು ಊರಿಗೆ ಹೋಗಿದ್ದಿಲ್ಲ. ಇವಾಗ 6 ಮಂತ್ ಆದಮೇಲೆ ನಾನು ಊರಿಗೆ ಹೋಗಿ ನೋಡ್ರಿ. ನನ್ನ ಡೆಲಿವರಿ ಆದಮೇಲೆ ನಾನು ಮೊದಲನೇ ಸಲ ಇದು ಊರಿಗೆ ಹೋಗಿದ್ದು. ಮಗು ಸಣ್ಣದಿತ್ತಲ್ಲ, ಹಾಗಾಗಿ ಜವಳ ಅದೆಲ್ಲನೂ ತೆಗೆದ್ಮೇಲೆ ಹೋಗ್ಬೇಕಂತ ಬಿಟ್ಟಿದ್ದೆ ನಾನು. ಆಲ್ರೆಡಿ ನೋಡ್ರಿ ನನ್ನ ಮಗಂದು ಜವಳ ತೆಗ್ದೀವಿ ನಾವು. ಆ ಎಲ್ಲ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಸ್ವಲ್ಪ ಹುಷಾರಿಲ್ಲದೆ ಇರೋದಂಗೆ ಆಗೈತೆ ನೋಡ್ರಿ. ಹಾಗಾಗಿ ವಿಡಿಯೋ ಕಂಟಿನ್ಯೂಸ್ ಆಗಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಇನ್ಮೇಲೆ ನೋಡ್ರಿ ಡೈಲಿ ವಿಡಿಯೋನ ಹಾಕ್ಬೇಕಂತ ಅಂದ್ಕೊಂಡಿನಿ. ಮತ್ತು ಊರಿಗೆ ಕೂಡ ಹೋಗ್ಬೇಕು ನೋಡ್ರಿ. ಊರಿಗೆ ಹೋದ್ಮೇಲೆ ಸಾಧ್ಯವಾದಷ್ಟಲ್ಲಿ ವಿಡಿಯೋನ ಮಾಡ್ಬೇಕಂತ ಅಂದ್ಕೊಂಡಿನಿ. ನೋಡೋಣ್ರಿ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ ನೋಡ್ರಿ. ಇವಾಗ ನಮ್ಮ ತಂಗಿ ಅಲ್ಲಿ ಬಂದು ಕೂತಳು. ಏನೆಲ್ಲ ಐಟಮ್ಸ್ ತೊಗೊಂಬಂದಿದ್ರೆ ಅದನ್ನು ಒಂದು ಪ್ಲೇಟ್ನೊಳಗೆ ಇಟ್ಬಿಟ್ಟು ಇವರು ಅವ್ರ ಅಕ್ಕ ಆಗ್ಬೇಕು ನೋಡ್ರಿ. ಅವರು ಆಕಿಗೆ ಅರ್ಶಿನ ಕುಂಕುಮನ ಹಚ್ಚಾಕತ್ತಾರ. ಈ ಕಡೆ ಏನು ಕೂತಾರಲ್ಲ ಸೆಂಟ್ರೊಳಗೆ ಅವರು ಅಂಟಿ ನೋಡ್ರಿ, ಅವ್ರ ಅಂಟಿ. ನಮ್ಮ ಸೈಡ್ ನೋಡ್ರಿ ನಮ್ಮ ಗಂಡನ ಅಕ್ಕ ಅಥವಾ ತಂಗಿಗೆ ಅಂಟಿ ಅಂತ ಚಿಕ್ಕಮ್ಮ ಅಂತ ಕರಿತೀವಿ. ಆಮೇಲೆ ಅವರು ಕೂಡ ಅವರ ಮನೆಯವರ ಅಕ್ಕಾರ ನೋಡ್ರಿ. ಇವಾಗ ಏನು ಕುಂಕುಮ ಹಚ್ಚಕತ್ತಾರಲ್ಲ ಅವರು ಕೂಡ ಅವರ ಮನೆಯವರ ಅಕ್ಕಾರಾಗಬೇಕು. ಈ ರೀತಿಯಾಗಿ ಎಲ್ಲ ಐಟಮ್ಸನ್ನು ಇಟ್ಬಿಟ್ಟು ಈ ರೀತಿ ಪೂಜೆ ಅದು ಮಾಡಿಬಿಟ್ಟು ಮತ್ತು ಸಾಯಂಕಾಲ ಒಂದು ನಾಲ್ಕೈದು ಮಂದಿಗೆ ಕೊಡ್ತಾರೆ. ದೊಡ್ಡ ಕುಬಸ್ ಇರ್ತದೆ ನೋಡ್ರಿ ಅವತ್ತು. ಊರನ್ ಮಂದಿಗೆಲ್ಲ ಕೂಡ ಈ ರೀತಿ ರೊಟ್ಟಿ ಬೀರೋದಂತ ಹೇಳ್ತಾರೆ ನೋಡ್ರಿ, ಅದನ್ನು ಕೂಡ ಮಾಡ್ತಾರೆ. ಮತ್ತು ರಿಲೇಟಿವ್ಸ್ ಒಳಗೆ ಯಾರೆಲ್ಲನೂ ಬರ್ತಾರಲ್ಲ ಅವರು ಕೂಡ ಈ ರೀತಿ ಐಟಮ್ಸ್ ಅದು ಮಾಡ್ಕೊಂಡು ಬಂದಿರ್ತಾರೆ ಬೈಕೆ ಬುತ್ತಿ ಅಂತ ಹೇಳಿ. ಹಾಗೆ ನೋಡ್ರಿ ನಮ್ಮ ಸಣ್ಣ ಅತ್ತಿಯವರು ಕುಬ್ಸ ಕೂಡ ಮಾಡಿದ್ರು ಆಕಿಗೆ. ಕಾಳು ಕುಬ್ಸ ಆದ್ಮೇಲೆ ನೋಡ್ರಿ ಕುಬ್ಸ ಅದೆಲ್ಲನೂ ಮಾಡ್ತಾರೆ ನಮ್ಮ ಕಡೆ. ಅವರು ಕೂಡ ಕುಬ್ಸಾದು ಮಾಡಿದರು. ಆಲ್ರೆಡಿ ಮನ್ಯಾಗ ನೋಡ್ರಿ ಅವರು ಕೂಡ ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಹೋಳ್ಗೆ, ಚಪಾತಿ, ಅನ್ನ, ಸಾರು, ಹಪ್ಪಳ ಇದೆಲ್ಲನೂ ಮಾಡಿದರು. ಈ ಕಡೆ ನಮ್ಮ ಅತ್ತಿ ಮತ್ತು ನಮ್ಮ ಆಂಟಿ ಮತ್ತು ನಮ್ಮ ಅವ್ವಾರು ಅದೆಲ್ಲ ಕೂಡ ಹಚ್ಚಾಕತ್ತಾರ ನೋಡ್ರಿ. ನಮ್ಮ ಮನೆಯವ್ರು ಕೂಡ ಬಂದಿದ್ದರು ಮತ್ತು ನಮ್ಮ ಕಾಕಾರು ಮತ್ತು ನಮ್ಮ ತಂಗಿ ಭಾವ ಅದೆಲ್ಲನೂ ಬಂದಿದ್ರು ನೋಡ್ರಿ. ಎಲ್ಲರೂ ಕೂಡ ಇವಾಗ ಊಟ ಅದು ಹಚ್ಚಿ ಕೊಡಾಕತ್ತಾರ. ನಾವು ಕೂಡ ನೋಡ್ರಿ ಅಲ್ಲಿ ಊಟಕ್ಕೆ ಅದು ಹಚ್ಚಿ ಕೊಡಾಕತ್ತಿದ್ದೀವಿ. ಎಲ್ಲರೂ ಕೂಡ ಊಟ ಅದು ಮಾಡಿದರು. ತುಂಬ ದಿನ ಆಗಿತ್ತು ನೋಡ್ರಿ ಊರಿಗೆ ಹೋಗಿ, ತುಂಬಾ ಖುಷಿ ಆಯಿತು. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡ್ರಿ, ಯಾವುದೇ ಒಂದು ಫಂಕ್ಷನ್ ಇರಲಿ ಅಥವಾ ಎಲ್ಲೇ ಒಂದು ಜರ್ನಿ ಮಾಡ್ತಿದ್ರು ಕೂಡ ನೋಡ್ರಿ, ಜುನ್ಕದ ವಡೆ ಅಂತೂ ಮಾಡಲೇಬೇಕಂತ ಅಂತೀನಿ ನೋಡ್ರಿ. ಯಾಕಂದ್ರೆ ಜುನ್ಕದ ವಡೆ ನೋಡ್ರಿ ಎಷ್ಟೊತ್ತಾದರೂ ಸ್ವಲ್ಪ ತಡೀತದದು, ಜಲ್ದಿ ಹಾಳಾಗಂಗಿಲ್ಲ. ಹಾಗಾಗಿ ಜುನ್ಕದ ವಡೆನ ಮಾಡ್ತಾರೆ. ಈ ಬುತ್ತಿ ಕಟ್ಟು ಐಟಮಿಗೆ ನೋಡ್ರಿ ಮೇನಾಗಿ ನಮ್ಮ ಕಡೆ ಮಾಡೋದಂದ್ರೆ ಜುನ್ಕದ ವಡೆ ನೋಡ್ರಿ. ನೋಡ್ರಿ ನಾನು ಕೂಡ ಊಟ ಮಾಡಾಕತ್ತೀನಿ. ಕಾಳು ಪಲ್ಯ, ಚಟ್ನಿ, ಬದ್ನೆಕಾಯಿ ಮತ್ತು ರೊಟ್ಟಿ ಅದು ತೊಗೊಂಡಿದ್ದೆ ನೋಡ್ರಿ. ರೊಟ್ಟಿ, ಚಪಾತಿ ಮತ್ತು ಹೋಳ್ಗೆ ಕೂಡ ಇತ್ತು. ಎಲ್ಲದು ಊಟ ಮಾಡ್ಕೊಂಡು ನೋಡ್ರಿ ಇವಾಗ ಸಾಯಂಕಾಲ ನಮ್ಮ ಅತ್ತೆಯವ್ರು ಕುಬ್ಸ ಮಾಡಾಕತ್ತಾರ ಅಂತ ಹೇಳಿದ್ನಲ್ಲ, ಇಲ್ಲಿ ಕುಂದಿರಿಸಿ ಈ ರೀತಿ ಕುಂಕುಮ ಅದು ಹಚ್ಬಿಟ್ಟು ಬಟ್ಟೆ ಅಂತಂದಿದ್ರಲ್ಲ ಅದನ್ನು ತಂದು ಕೊಟ್ಟು ಆಮೇಲೆ ನೋಡ್ರಿ ಆರತಿ ಅದನ್ನು ಮಾಡಿದರು. ಆರತಿ ಅದು ಆದ್ಮೇಲೆ ನೋಡ್ರಿ ಇವಾಗ ಇಲ್ಲಿ ಏನು ಕೂತಾರಲ್ಲ ಅವ್ರ ಆಂಟಿಯವರು ಹಾಡ ಹೇಳಕತ್ತಾರ. ಈ ರೀತಿ ಹಾಡೋದನ್ನು ಅದನ್ನೆಲ್ಲ ಹಾಡಿದ್ರು ನೋಡ್ರಿ. ಅದು ಆದಮೇಲೆ ನಾವು ಮತ್ತೆ ನಮ್ಮ ಊರ ಕಡೆ ಬಂದ್ವಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈ ಒಂದು ಮೂಮೆಂಟು ತುಂಬಾ ಬ್ಯೂಟಿಫುಲ್ ಆಗೈತೆ ನೋಡ್ರಿ. ಯಾವುದೇ ಒಂದು ಹೆಣ್ಮಗ್ಳಿಗೆ ಕೂಡ ತನ್ನ ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು ತುಂಬಾ ಮೆಮೊರಬಲ್ ಆಗಿರ್ತದೆ. ಈ ಒಂದು ವಿಡಿಯೋ ನನ್ನ ಚಾನಲ್ ಒಳಗೆ ಇದ್ದಿದ್ದಕ್ಕೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ ನೋಡ್ರಿ. ನಮ್ಮ ತಂಗಿಗೆ ಯಾವಾಗಾದ್ರೂ ಅವಳ ಪ್ರೆಗ್ನೆಂಟ್ ಇರೋ ವಿಡಿಯೋನ ನೋಡ್ಬೇಕಂತ ಅನ್ಸಿದ್ರೆ ಅವಳು ಕೂಡ ಈ ವಿಡಿಯೋನ ನೋಡ್ಬೋದು. ಖುಷಿ ಅನ್ಸುತ್ತೆ ನೋಡ್ರಿ ಒಂಥರ ವಿಡಿಯೋ ನೋಡೋದಕ್ಕೆ.
ಕೆಲಸಕ್ಕ ಬಾಲಿ ಉಸರಂದ ನಿಮ್ಮ ಬಸರ ಕೇನ, ಕೆಲಸಕ್ಕ ಬಾಲಿ ಉಸರಂದ ನಿನ್ನ ಬಸರ ಬೈಕೇನ, ಕೆಲಸಕ್ಕ ಉಸರಂದರಿಗೆ ರಾಯ ವಾರಿಗೆ ರಾಯ ತೆಲಗುಂಬ ನಿನ್ನ ಬಸರ ಬೈಕೇನ, ವಾರಿಗೆ ರಾಯ ತೆಲಗುಂಬ ನಿನ್ನ ಬಸರ.